ನಟಿ ರಾಖಿ ಸಾವಂತ್ ಆಸ್ಪತ್ರೆಯಲ್ಲಿ ಪ್ರತ್ಯಕ್ಷ, ಮತ್ತೇನು ರಾದ್ಧಾಂತ ಮಾಡಿಕೊಂಡ್ಲೋ ಎಂದ ನೆಟ್ಟಿಗರು. ವಿವಾದಗಳ ರಾಣಿಗೆ ಹೃದಯ ಸಮಸ್ಯೆಯಂತೆ, ಹೌದಾ? ವಿವಾದಗಳಿಂದಲೇ ಸದಾ ಸುದ್ದಿಯಲ್ಲಿರುವ ಬಿಟೌನ್ ಗರ್ಲ್ ರಾಖಿ ಸಾವಂತ್. ಈಕೆ ಸುದ್ದಿಯಲ್ಲಿದ್ದಾಳೆ ಅಂದ್ರೆ ಏನೋ ಕಿರಿಕ್ ಆಗಿದೆ ಅಂತಾನೆ ಅರ್ಥ ಅನ್ನೋದು ಸಾಮಾನ್ಯರಿಗೂ ಅರಿವಾಗಿದೆ. ಈಕೆಯ ರಾದ್ಧಾಂತಗಳು ಒಂದಲ್ಲ ಎರಡಲ್ಲ. ಹೀಗೆ ರಾದ್ಧಾಂತಗಳ ರಾಶಿ ಮೂಟೆ ಹೊತ್ತ ರಾಖಿ ಮತ್ತೆ ಸುದ್ದಿಯಲ್ಲಿದ್ದಾಳೆ. ಅದು ಆಸ್ಪತ್ರೆ ಬೆಡ್ ಮೇಲೆ. ಈಕೆ ಕಂಡು ಮತ್ತೇನಾಯ್ತಮ್ಮ ಎಂದು ಕಮೆಂಟ್ಗಳ ಸುರಿಮಳೆಗೈಯುತ್ತಿದ್ದಾರೆ ನೆಟ್ಟಿಗರು. ರಾಖಿ ಸಾವಂತ್ ಬೆಳ್ಳಂಬೆಳಗ್ಗೆ ಶಾಕಿಂಗ್ ಸುದ್ದಿ ನೀಡಿದ್ದಾರೆ. ಆಸ್ಪತ್ರೆ ಬೆಡ್ ಮೇಲೆ ಮಲಗಿರುವ ಈಕೆಯ ಫೋಟೋಗಳು ವೈರಲ್ ಆಗಿವೆ. ಅದೇನ್ ರಾಮಾಯಣ ಮಾಡಿಕೊಂಡ್ಲೋ, ಅದೇನ್ ರಾದ್ಧಾಂತವೋ, ಮತ್ಯಾವ ಹೊಸ ನಾಟಕವೋ ಎಂದು ರಾಖಿ ಫೋಟೋ ನೋಡುತ್ತಾ ತಲೆ ಚಚ್ಚಿಕೊಳ್ತಿದ್ದಾರೆ ಸೋಷಿಯಲ್ ಮೀಡಿಯಾ ಮಂದಿ. ನಿತ್ರಾಣಗೊಂಡು ಬೆಡ್ ಮೇಲೆ ಬಿದ್ದಿರುವ ಈಕೆಯ ಮೇಲೆ ಕರುಣೆಯೇ ಇಲ್ಲದಂತೆ ಕೊಂಕು ಮಾತುಗಳು ಕೇಳಿಬರ್ತಿವೆ. ರಾಖಿ ಸಾವಂತ್ಗೆ ಹೃದಯ ಸಂಬಂಧಿ ಕಾಯಿಲೆ ಕಾಣಿಸಿಕೊಂಡಿದೆಯಂತೆ. ಹೀಗೆಂದು ಸ್ವತಃ ರಾಖಿ ಪಾಪರಾಜಿಗಳಿಗೆ ತಿಳಿಸಿದ್ದಾರಂತೆ. ಈ ಸುದ್ದಿಯನ್ನ ಬಿಟೌನ್ ಪಾಪರಾಜಿಯೊಬ್ಬರು ಸಾಮಾಜಿಕ ಜಾಲತಾಣದಲ್ಲಿ ಹಂಚಿಕೊಂಡಿದ್ದಾರೆ. ನಿಜವಾಗಿಯೂ ಈಕೆಗೆ ಆರೋಗ್ಯ ಸಮಸ್ಯೆ ಎದುರಾಗಿದೆಯೋ ಅಥವಾ ಮತ್ತೊಂದು ಹೊಸ ನಾಟಕದ ಜಾಲವೋ ಎನ್ನುವುದು ಇನ್ನೂ ತಿಳಿದು ಬಂದಿಲ್ಲ. ವಿವಾದಗಳನ್ನೇ ಜೀವನವಾಗಿಸಿಕೊಂಡಿರುವ ಈಕೆ ಬಿಟೌನ್ ಐಟಂ ಡ್ಯಾನ್ಸರ್. ನಟಿಯಾಗಿ, ಡ್ಯಾನ್ಸರ್ ಆಗಿ ಹೆಚ್ಚೇನೂ ಖ್ಯಾತಿ ಸಿಗದಿದ್ರೂ ಈಕೆಯ ವಿವಾದಗಳು, ಹೊಸ ರಾದ್ಧಾಂತಗಳು ಈಕೆಯನ್ನ ಪ್ರಚಾರದಲ್ಲಿಟ್ಟಿವೆ, ಖ್ಯಾತಿ ತಂದುಕೊಟ್ಟಿವೆ. ಮೊದಲ ಪತಿಗೆ ಟಾಟಾ ಗುಡ್ ಬೈ ಹೇಳಿ ಮೈಸೂರಿನ ಮೂಲದ ಅದಿಲ್ ಜೊತೆ ಕೈ ಕೈ ಹಿಡಿದು ನಡೆದು ಸಂಸಾರ ನಡೆಸಿದ್ಲು. ಏಕಾಏಕಿ ಆದಿಲ್ ವಿರುದ್ಧ ತಿರುಗಿ ಬಿದ್ದು ಆತನನ್ನ ಒಂದಷ್ಟು ದಿನ ಕಂಬಿ ಹಿಂದೆ ಇರುವಂತೆ ಮಾಡಿದ್ಲು. ಆದಿಲ್ ಕೂಡ ಈಕೆಯ ಮೇಲೆ ಒಂದಿಷ್ಟು ಗಂಭೀರ ಆರೋಪ ಮಾಡಿ ಕೇಸು ದಾಖಲು ಮಾಡಿದ್ದ. ಬಂಧನ ಭೀತಿ ಎದುರಾದ ಬೆನ್ನಲ್ಲೇ ಜಾಮೀನಿಗೆ ಮೊರೆ ಹೋಗಿದ್ದಳು. ಆದ್ರೀಗ ಜಾಮೀನು ನಿರಾಕರಣೆಯಾಗಿದೆ. ಕೋರ್ಟ್ ನಾಲ್ಕು ವಾರದಲ್ಲಿ ಮುಂಬೈ ಪೊಲೀಸರಿಗೆ ಶರಣಾಗಲು ರಾಖಿಗೆ ನೋಟಿಸ್ ನೀಡಿದೆ. ಜಾಮೀನು ಸಿಗದಿರೋದೇ ಈಕೆಯನ್ನ ಆಸ್ಪತ್ರೆ ಬಾಗಿಲಿಗೆ ಕೊಂಡೊಯ್ದಿದೆ ಅನ್ನೋದು ಎಲ್ಲರ ಲೆಕ್ಕಾಚಾರ. ಈಕೆ ಹೆಣೆದ ಕಹಾನಿಯಲ್ಲಿ ಮತ್ಯಾವ ಟ್ವಿಸ್ಟ್ ಇದೆಯೋ ಕಾದು ನೋಡಬೇಕು.